ಆಗಲಿ.
ಗುರುದೇವ.
ಅಪ್ಪ ಹೆಗ್ಗಡೇಗೌಡ.
ಗುರುದೇವ, ನಿಮ್ಮ ವೃತ್ತಾಂತವನ್ನು ತಿಳಿಸಬೇಕೆಂದು ಬೇಡಿಕೊಳ್ಳುವುದು.
ನೋಡಪ್ಪ ಹೆಗ್ಗಡೇಗೌಡ, ನಾವು ದನಗೆ ಹಿರಿಯರು. ನಮಗೆ ನಾವು ತಂಗಿರುವ ಠಾಣವೇ ನಮ್ಮ ಮಠ ಮನೆಗಳು. ನಮಗೆ ಯಾರ ಹಂಗು ಇರುವುದಿಲ್ಲ. ನಾವು ಯೋಗಿಗಳಪ್ಪ, ಸಿದ್ಧಪತ್ರಿಯನ್ನು ಸೇರಿ ಜೀವಿಸಬಹುದು. ಅಲ್ಲದೆ ನೀನು ಯಾರು?
ಅನುಪಮ ನಿಮ್ಮ ವಾಕ್ಯವನ್ನು ಕೇಳಿ ನನಗೆ ಅತ್ಯಾನಂದವಾಯಿತು. ಈ ಸ್ಥಳದ ಮಹಿಮೆಯನ್ನು ತಿಳಿಸಬೇಕೆಂದು ಬೇಡಿಕೊಳ್ಳುವುದು.
ಅಪ್ಪ ಹೆಗ್ಗಡೇಗೌಡ, ಈಗ ಊರಾಗಿರುವ ಮಾರಳ್ಳಿಯು ಮುಂದೆ ಹಾಳಾಗಿ ಹೋಗುತ್ತದೆ. ಈಗ ಕಾಡಾಗಿರುವ ಸ್ಥಳವೇ ಮುಂದೆ ಮಳವಳ್ಳಿ ಎನಿಸಿ ಏಳಿಗೆಯಾಗಿ ಊರಾಗುತ್ತದೆ. ನೀನು ಬಹುಕಾಲದ ನಿನ್ನ ಅಂತ್ಯವು ಮುಗಿದು ಹೋದ ಕಾಲದಲ್ಲಿ ನಿಡಗಟ್ಟ ಮಳವಳ್ಳಿಯ ಮಧ್ಯೆ ಬೀರಪ್ಪ ನೆಲೆಸಿ ಆ ಸ್ಥಳದಲ್ಲಿಯೇ ನೀನು ಉದ್ಭವಿಸುವಂತೆ ನಿನಗೆ ಆಶೀರ್ವದಿಸಬೇಕು. ಅಲ್ಲದೆ ಆ ಸ್ಥಳದಲ್ಲಿ ನಿನಗೊಂದು ಮಠವು ಏಳಿಗೆಯಾಗುವುದು. ಅದು ಅಲ್ಲದೆ ಅಲ್ಲಿಗೆ ಬರತಕ್ಕ, ಆ ಮಠಕ್ಕೆ ಬರತಕ್ಕ ಭಕ್ತಾದಿಗಳಿಗೆ ಶ್ರೇಯಸ್ಸುಂಟಾಗಲಿ, ನಿನಗೆ ಶುಭವಾಗಲಿ. ಮಳವಳ್ಳಿಯಲ್ಲಿ ಅದು ಅಲ್ಲದೆ ನಮಗೊಂದು ಮಳವಳ್ಳಿಯಲ್ಲಿ ತೋಪು ಮಠವು ಏಳಿಗೆಯಾಗಿ ಇರುವುದು. ಇದೇ ಈ ಜಾಗದ ಮಹಿಮೆ ತಿಳಿಯಿತೆ.
ತಮ್ಮ ಇಚ್ಛೆಯಂತೆ ಆಗಲಿ. ನಾನು.
ಶುಭವಾಗಲಿ, ಹೋಗಿ ಬಾ.